ಇಂದು ಮಹಿಳೆಗೆ ಸರಿಸಮಾನ ಅವಕಾಶ, ಪ್ರೋತ್ಸಾಹ ಇರುವಂತಹ ಕಾಲವಾಗಿದ್ದರೂ ಕೂಡ ಮಹಿಳೆ ಮಿಲಿಟರಿ, ಕಮಾಂಡೋ ಅಥವಾ ಅಪರಾಧ ತನಿಖೆಗಳಂತಹ ಕಾರ್ಯದಲ್ಲಿ ತೊಡಗಿದ್ದಾಳೆ ಎಂದರೆ ಒಂದು ಕ್ಷಣ ಆಶ್ಚರ್ಯವಾಗುತ್ತದೆ. ಹೀಗಿರುವಾಗ ಕೆಲವು ದಶಕಗಳ ಹಿಂದೆ ಮಹಿಳೆ ಹೊರಗೆ ಹೋಗಿ ಸಾಮಾನ್ಯ ಕೆಲಸದಲ್ಲಿಯೇ ತೊಡಗುವುದು ದುಸ್ತರವಾಗಿದ್ದ ಕಾಲದಲ್ಲಿ ಯುವತಿಯೊಬ್ಬಳು ಪತ್ತೆದಾರಿಕೆಯಂಥ ಸಾಹಸಮಯ ಕಾರ್ಯದಲ್ಲಿ ತೊಡಗಿ ಯಶಸ್ಸು ಪಡೆದರು ಎಂದರೆ ಅದು ಅಸಾಮಾನ್ಯ ಸಂಗತಿಯೇ. ಅದರಲ್ಲೂ ಸ್ವತಂತ್ರವಾಗಿ ಇಂತಹ ಕಾರ್ಯದಲ್ಲಿ ತೊಡಗುವುದು ಎಂದರೆ ಅದು ಅಪರೂಪದಲ್ಲಿ ಅಪರೂಪ ಸಂಗತಿ. ಸುಮಾರು ಮೂವತ್ತು ವರ್ಷದ ಹಿಂದೆ ಆ ಕಾಲದಲ್ಲಿ ಹೆಣ್ಣು ಪತ್ತೆದಾರಿಕೆಗೆ ಕೈ ಹಾಕುವುದು, ಅದರಲ್ಲೂ ಸ್ವತಂತ್ರವಾಗಿ ಈ ಕಾರ್ಯಕ್ಕೆ ಕೈ ಹಾಕುವುದು ಎಂದರೆ ಆಕೆಯ ಧೈರ್ಯ, ಆತ್ಮವಿಶ್ವಾಸ ಅಸಾಮಾನ್ಯವಾಗಿರಲೇಬೇಕು. ಅದು ಹತ್ತೊಂಬತ್ತು ನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಹೀಗೆ ಪತ್ತೆದಾರಿಕೆಯಂತಹ ಅಪಾಯಕರ ಸಾಹಸಮಯ ಕಾರ್ಯಕ್ಕೆ ಕೈ ಹಾಕಿ ಅದರಲ್ಲಿ ಯಶಸ್ಸು ಕಂಡ ಮಹಿಳೆ ಈ rajani pandit. Rajani pandit ಈ ಪತ್ತೆದಾರಿಕೆ ಕಾರ್ಯಕ್ಕೆ ಮುಂದಾಗಿದ್ದು ಒಂದು ಅನಿರೀಕ್ಷಿತ ಘಟನೆಯಿಂದ. ರಜನಿ ಮುಂಚಿನಿಂದಲೂ ಸಮಾಜದ ಚಟುವಟಿಕೆ, ವ್ಯಕ್ತಿಗಳ ಚಲನವಲನ ಇವುಗಳ ಬಗ್ಗೆ ಕುತೂಹಲ ಹೊಂದಿದ್ದ ಹುಡುಗಿಯಾಗಿದ್ದರು. ಹೀಗಿರುವಾಗ ಇವರ ಗೆಳತಿಯೊಬ್ಬರ ತಾಯಿ ಕೆಲ ದಿನಗಳಿಂದ ದುಃಖದಲ್ಲಿದ್ದರು. ಅದನ್ನ ಗಮನಿಸಿದ್ದ rajani pandit ಆಕೆಯ ದುಃಖದ ಬಗ್ಗೆ ವಿಚಾರಿಸಿದಾಗ ಗೆಳತಿಯ ತಂದೆಯ ಚಲನವಲನ, ಆತನ ವರ್ತನೆಯ ಬದಲಾವಣೆಯಿಂದ ಆ ಗೆಳತಿಯ ತಾಯಿ ದುಃಖಿತರಾಗಿದ್ದಾರೆ ಎನ್ನುವುದು ರಜನಿ ಅವರಿಗೆ ತಿಳಿಯಿತು. ಆಗ ರಜನಿ ಅವರಿಗೆ ಗೆಳತಿಯ ತಂದೆಯ ವರ್ತನೆ ಏಕೆ ಬದಲಾಗಿರಬಹುದು ಎನ್ನುವುದನ್ನ ತಿಳಿಯಬೇಕು ಎನ್ನುವ ಕುತೂಹಲ ಉಂಟಾಯಿತು. ಆನಂತರ ಆ ಗೆಳತಿಯ ತಂದೆಗೆ ತಿಳಿಯದಂತೆ ಅವರನ್ನ ಹಿಂಬಾಲಿಸಿ ಅವರ ಚಲನವಲನವನ್ನೆಲ್ಲ ಗಮನಿಸತೊಡಗಿದರು. ಹೀಗೆ ಗೆಳತಿಯ ತಂದೆಯ ಮೇಲೆ ನಿಗಾ ಇಟ್ಟಿದ್ದ ರಜನಿಗೆ ಮುಂದೆ ತಿಳಿದಿದ್ದು ಆ ತಂದೆ ಬೇರೊಂದು ಮಹಿಳೆ ಸೆಳೆತಕ್ಕೆ ಬಿದ್ದಿದ್ದಾರೆ ಎನ್ನುವ ವಿಷಯ. ಹೀಗೆ ಗೆಳತಿಯ ತಂದೆಯ ವರ್ತನೆ ಬದಲಾವಣೆ ಕಾರಣ ಕಂಡು ಹಿಡಿದ ರಜನಿ ಒಂದು ರೀತಿಯಲ್ಲಿ ಡಿಟೆಕ್ಟಿವ್ ತರಹದ ಕಾರ್ಯ ನಿರ್ವಹಿಸಿದ್ದರು. ಇದಾದ ನಂತರ ಇವರ ಈ ಕಾರ್ಯವನ್ನ ತಿಳಿದ ಇತರ ಕೆಲವರು ಕೂಡ ಕುಟುಂಬದ ಅಥವಾ ಇತರ ಅನುಮಾನಗಳನ್ನ ಪರಿಹರಿಸಿಕೊಳ್ಳಲು ಇವರನ್ನ ಸಂಪರ್ಕಿಸತೊಡಗಿದರು. ಹೀಗೆ ಇವರು ಅನಿರೀಕ್ಷಿತವಾಗಿ ಗೆಳತಿಯ ಕುಟುಂಬದ ಸಮಸ್ಯೆ ಅರಿಯಲು ಮುಂದಾದ ಘಟನೆ ಇವರನ್ನ ಈ ಪತ್ತೆದಾರಿಕೆಯನ್ನ ವೃತ್ತಿ ಮಾಡಿಕೊಳ್ಳಲು ಕಾರಣವಾಗುವಂತಹ ಘಟನೆಯಾಯಿತು. ಮುಂದೆ ರಜನಿಯವರಿಗೆ ಹೀಗೆ ಪತ್ತೆದಾರಿಕೆಯ ಕೆಲಸಗಳು ಹುಡುಕಿಕೊಂಡು ಬರುವುದು ಹೆಚ್ಚಾದಾಗ ಅವರು ಹತ್ತೊಂಬತ್ತು ನೂರ ಎಂಬತ್ತಾರನೇ ಇಸುವಿಯಲ್ಲಿ ತಮ್ಮದೇ ಹೆಸರಿನಲ್ಲಿ rajani pandit ಡಿಟೆಕ್ಟಿವ್ ಬ್ಯೂರೋ ಎನ್ನುವ ಸಂಸ್ಥೆಯನ್ನ ಆರಂಭಿಸಿಯೇ ಬಿಟ್ಟರು. ಹೀಗೆ ರಜನಿಯವರ ಅಧಿಕೃತ ಪತ್ತೆದಾರಿಕೆಯ ಕಾರ್ಯ ಆರಂಭವಾಯಿತು. ಈ ರೀತಿಯಲ್ಲಿ ಆರಂಭವಾದ ಇವರ ಪತ್ತೆದಾರಿಕೆಯಲ್ಲಿ ಇವರು ಇದುವರೆಗೂ ಸುಮಾರು ಎಂಬತ್ತು ಸಾವಿರ ಕೇಸ್ ಪರಿಹರಿಸಿದ್ದಾರೆ ಎಂದರೆ ನಂಬಲು ಕೊಂಚ ಕಷ್ಟವಾಗುತ್ತದೆ.
ಇವರು ಆರಂಭದಲ್ಲಿ ಕೌಟುಂಬಿಕ, ವೈಯಕ್ತಿಕ ವಿಷಯಗಳ ಪತ್ತೆದಾರಿಕೆಯಲ್ಲಿ ತೊಡಗಿಕೊಂಡರೂ ಆನಂತರದಲ್ಲಿ ಕ್ರಿಮಿನಲ್ ಕೇಸ್ಗಳು, ಕಂಪನಿಗಳ ಅವ್ಯವಹಾರ, ಕಂಪನಿಗಳ ರಹಸ್ಯ ಸೋರಿಕೆಗಳ ಗುಟ್ಟು ತಿಳಿಯುವ ಕಾರ್ಯಗಳು, ಹೀಗೆ ಹಲವಾರು ರೀತಿಯ ಅಪರಾಧ ಪ್ರಕರಣಗಳನ್ನು ಭೇದಿಸುವಂತಹ ಸಾಹಸಗಳನ್ನು ನಿಭಾಯಿಸಿದರು. ಹೀಗೆ ಇವರು ನಿಭಾಯಿಸಿದ ಹಲವು ಪ್ರಕರಣಗಳಲ್ಲಿ ಇವರು ವೇಷ ಬದಲಾಯಿಸಿ, ವಿವಿಧ ವೇಷ ಧರಿಸಿ ರಹಸ್ಯವಾಗಿ ಕಾರ್ಯಾಚರಣೆಗಳನ್ನು ಮಾಡಿದ್ದಾರೆ ಕೂಡ. ಇವರು ನರ್ಸ್ ಆಗಿ, ಮನೆಗೆಲಸದವರಾಗಿ, ಕಚೇರಿ ಕ್ಲರ್ಕ್ ಆಗಿ, ವೃದ್ಧ ಮಹಿಳೆಯಾಗಿ ಹೀಗೆ ಹಲವು ಪ್ರಕರಣಗಳಲ್ಲಿ ತಮ್ಮ ವೇಷ ಬದಲಿಸಿಕೊಂಡು ರಹಸ್ಯ ಕಾರ್ಯಾಚರಣೆ ನಡೆಸಿ ಯಶಸ್ವಿಯಾಗಿದ್ದಾರೆ. ಇವರು ಹೀಗೆ ಭೇದಿಸಿದ ಪ್ರಕರಣಗಳಲ್ಲಿ ಹಲವಾರು ಪ್ರಕರಣಗಳು ಬಹಳ ರೋಚಕ ಹಾಗೂ ಸ್ವಾರಸ್ಯಕರವಾದಂತಹವು. ಒಮ್ಮೆ ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಯ ಸಾವಾಯಿತು. ಅದು ಮೇಲ್ನೋಟಕ್ಕೆ ಆತ್ಮಹತ್ಯೆಯಂತೆ ಕಂಡುಬಂದು ಆತ್ಮಹತ್ಯೆ ಎಂದು ದಾಖಲಾಗಿತ್ತು. ಆದರೆ ಈ ವಿಷಯದಲ್ಲಿ ಪೊಲೀಸರು ಹಾಗೂ ಕೆಲವು ಸಂಬಂಧಿಕರಿಗೆ ಅದು ಆತ್ಮಹತ್ಯೆ ಎನ್ನುವುದರ ಬಗ್ಗೆ ಅನುಮಾನವಿತ್ತು. ಹೀಗಿರುವಾಗ ಅವರು ಇದೇ ರಜನಿಯವರನ್ನ ಸಂಪರ್ಕಿಸಿ ಈ ಪ್ರಕರಣದ ಸತ್ಯಾಸತ್ಯತೆಯನ್ನ ಭೇದಿಸಲು ಕೇಳಿದರು. ಆಗ ರಜನಿ ಈ ಆತ್ಮಹತ್ಯೆ ಪ್ರಕರಣದ ರಹಸ್ಯ ಭೇದಿಸಲು ಆ ಕುಟುಂಬದವರ ಮನೆಯಲ್ಲಿ ಮನೆ ಕೆಲಸದಾಕೆಯಾಗಿ ಸೇರಿಕೊಂಡರು. ಹೀಗೆ ಕೆಲಸದಾಕೆಯ ವೇಷದಲ್ಲಿ ಆ ಮನೆ ಸೇರಿಕೊಂಡ ರಜನಿ ಆ ಮನೆಯಲ್ಲಿ ಸುಮಾರು ಆರು ತಿಂಗಳು ಮನೆಯ ಸದಸ್ಯರ ನಡವಳಿಕೆ, ಅವರ ಮಾತುಗಳ ಮೇಲೆ ನಿಗಾ ಇಟ್ಟಿದ್ದರು. ಈ ಸಂದರ್ಭದಲ್ಲಿ ಆ ಮನೆಯವರ ಚಟುವಟಿಕೆಯಿಂದಾಗಿ ಆ ಮನೆಯಲ್ಲಿ ಸತ್ತ ಮಹಿಳೆಯದು ಆತ್ಮಹತ್ಯೆಯಲ್ಲ, ಅದು ಕೊಲೆ ಆಗಿತ್ತು ಎನ್ನುವುದು ತಿಳಿದು ಬಂತು. ಆ ಕೊಲೆಯನ್ನ ಆಕೆಯ ಗಂಡನೇ ಮಾಡಿದ್ದ. ಹೀಗೆ ಈ ಸತ್ಯ ಪತ್ತೆ ಹಚ್ಚಿದ ರಜನಿ ಇದಕ್ಕೆ ಸಂಬಂಧಿಸಿದ ದಾಖಲೆ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಅವುಗಳನ್ನು ಪೊಲೀಸರಿಗೆ ಒಪ್ಪಿಸಿದರು. ಹೀಗೆ ರಜನಿಯವರು ನಿಭಾಯಿಸಿದ ಪ್ರಕರಣಗಳಲ್ಲಿ ಅವರು ಹೇಗೆ ಚಾಣಾಕ್ಷತೆ, ಧೈರ್ಯ, ಚುರುಕಿನಿಂದ ಕಾರ್ಯನಿರ್ವಹಿಸುತ್ತಿದ್ದರು ಎನ್ನುವುದಕ್ಕೆ ಇದೊಂದು ಉದಾಹರಣೆಯಷ್ಟೇ. ಇನ್ನು ಇವರ ಇತರ ಪ್ರಮುಖ ಪ್ರಕರಣಗಳೆಂದರೆ ದೊಡ್ಡ ಕಂಪನಿಯೊಂದರ ಉತ್ಪನ್ನಗಳ ರಹಸ್ಯಗಳು ಸೋರಿಕೆಯಾಗುತ್ತಿದ್ದ ಸಂದರ್ಭದಲ್ಲಿ ಅದನ್ನು ಪತ್ತೆ ಹಚ್ಚಿದ್ದು, ಎನ್ಆರ್ಐ ಎಂದು ಸುಳ್ಳು ಹೇಳಿ ಮದುವೆಯಾಗ ಬಂದಿದ್ದ ವರನ ನಿಜ ಹಿನ್ನೆಲೆಯನ್ನ ಪತ್ತೆ ಹಚ್ಚಿದ್ದು, ಹೀಗೆ ಕೌಟುಂಬಿಕ, ವ್ಯವಹಾರಿಕ, ವೈಯಕ್ತಿಕವಲ್ಲದೆ ಕ್ರಿಮಿನಲ್ ಪ್ರಕರಣಗಳ ರಹಸ್ಯವನ್ನು ತಮ್ಮ ವೃತ್ತಿ ಜೀವನದಲ್ಲಿ ಭೇದಿಸಿದ ಈ rajani pandit ತಾನು ಒಬ್ಬ ಅಸಾಮಾನ್ಯ ಸಾಹಸಿ, ಧೈರ್ಯ, ಚುರುಕಿನ ಮಹಿಳೆ ಎನ್ನುವುದನ್ನು ಸಾಬೀತುಪಡಿಸಿದ್ದರು. ಹೀಗೆ ಭಾರತದಲ್ಲಿ ಡಿಟೆಕ್ಟಿವ್ ಕ್ಷೇತ್ರಕ್ಕೆ ಮಹಿಳೆಯರು ಪ್ರವೇಶಿಸಬಹುದು ಎನ್ನುವುದಕ್ಕೆ ಮುನ್ನುಡಿ ಬರೆದರಷ್ಟೇ ಅಲ್ಲದೆ ಒಬ್ಬ ಯಶಸ್ವಿ ಪತ್ತೆದಾರಣಿಯಾಗಿ ಪ್ರಸಿದ್ಧಿ ಹೊಂದಿದರು. ಇವರ ಈ ಯಶಸ್ವಿ ಜೀವನದ ಕುರಿತು ಲೇಡಿ ಡಿಟೆಕ್ಟಿವ್ rajani pandit ಎನ್ನುವ ಪುಸ್ತಕವನ್ನು ಬರೆಯಲಾಗಿದೆ. ಅಲ್ಲದೆ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಇವರನ್ನ ಲೇಡಿ sherlock homes ಎಂದು ಭಾರತೀಯ ಹಾಗೂ ವಿದೇಶಿ ಮಾಧ್ಯಮಗಳು ಕೂಡ ಹಾಡಿ ಹೊಗಳಿದ್ದವು. ತಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಆಕಸ್ಮಿಕವಾಗಿ ಈ ವೃತ್ತಿಗಿಳಿದ ರಜನಿಯವರು ಈ ವೃತ್ತಿಯನ್ನ ಗಂಭೀರವಾಗಿ ತೆಗೆದುಕೊಂಡು ಯಶಸ್ವಿಯಾದರು. ಇವರ ಈ ಯಶಸ್ಸಿನ ಪಯಣ ಇಂದಿಗೂ ಮುಂದುವರೆದಿದೆ. ಇವರು ಸ್ಥಾಪಿಸಿದ rajani pandit ಡಿಟೆಕ್ಟಿವ್ ಬ್ಯೂರೋ ಇಂದಿಗೂ ಮುಂಬಯಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ.